ಕಪ್ಪಾಗೋಗ್ಬಿಡ್ತು.
ಈ ಗಿಡ ಎಷ್ಟನೇ ಐದನೇ ಗಿಡ.
ಅದು ಐದನೇ ಗಿಡ ನೋಡಿ ಸರ್, ಅದು
ಓಹೋ, ಇದು ಕೆಂಪಾಯ್ತಂದ್ರೆ ಪೂರ್ತಿ ಹೋಗೇ ಬಿಡ್ತದೆ ಅನ್ಕೊಂಡಿದ್ರಿ.
ಪೂರ್ತಿ ಇದಾಗೋಯ್ತು, ವೈಟ್ ಕಲರಿಗೆ ಬಂದ್ಬಿಟ್ಟಿತ್ತು ಸರ್ ಅದು.
ಓಹೋ,
ಏನು ಹಿಂಗಾಗೋಗ್ಬಿಡ್ತಾರೆ ಈ ತೋಟದಲ್ಲೆಲ್ಲ, ಅದೊಂದು ಹಂಗಾಗೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ನನಗೆ ರಸ್ತೆ ಹೋಯ್ತು ಗಿಡ ಇದು ಅಂತ ಅನ್ಕೊಂಡೆ ಸರ್.
ಹ್ಞೂ ಹ್ಞೂ.
ಅದು ಹಾಕಿದ್ಮೇಲೆ ಡೆವಲಪ್ ಆಗ್ಬಿಡ್ತು.
ನಾನು ಅದಕ್ಕೆ ಇದು ನೋಡಿದಾಗ ಇದೊಂದು ಕಡೆ ಯಾಕೆ ಹಿಂಗೈತಲ್ಲ, ಅದಕ್ಕೆ ನೀವು ಗೊಬ್ಬರ ಗಿಬ್ಬರ.
ಹಾಂ, ಅದೊಂದು ಗಿಡ ನಾನು ಸರ್ ಅದು ಹೋಯ್ತು ಅಂತ ಮಾಡಿದ್ದೆ ನಾನದು.
ಓ, ಅಂದ್ರೆ ಅದೇ ಗಿಡದ ವಿಚಾರಣೆ ಹೇಳಿದ್ರ ನೀವಾಗಲೇ?
ಹೌದು ಸರ್, ಅದು ಹೋಯ್ತು ಅಂತ ಮಾಡಿದ್ದೆ ನಾನು. ಇಲ್ಲೊಂದು ಗಿಡ, ಕೆಳಗಡೆ ಒಂದು ಗಿಡ, ಅದು ಹೋಯ್ತು ಅಂತ ಮಾಡಿದ್ದೆ.
ಹಾಂ ಹಾಂ ಹಾಂ.
ಯಾವಾಗ ಅದು ಹಾಕಿದ್ಮೇಲೆ ಸರ್ ವಿಷಾತಿ ಮಳೆ ಬಂತು, ಕಂಪ್ಲೀಟ್ ತಗೊಬಿಡ್ತದು ಸುದರ್ಶಕತೆ ಅದು.
ನೋಡಿರಿ, ಇದು ಸುದರ್ಶನ ಸುದರ್ಶನ ನೋಡ್ರಿ ಗಿಡ ಅದು. ಕಲರ್ ನೋಡ್ರಿ ಗಿಡ ಎಷ್ಟು ಚೆನ್ನಾಗಿ. ಹಾಂ, ಇಲ್ಲಿ ಸಿಂಪಲ್ ಗೌಡ್ರ. ಈಗೇನೈತಲ್ಲ ಇದು ಸಣ್ಣದು, ಇದು ನಿಮ್ದು ಈಗ ಹಿಸೆ ಬಂತಲ್ಲ ರೀ, ಇದು ಹೊಸದಾಗಿ.
ಹಾಂ ಸರ್, ಇದು ಇಸೆ ಬಂದಿತ್ತು, ಇದ್ರೊಳಗಡೆ ಶುಂಠಿ ಮಾಡಿದ್ದೆ.
ಹಾಂ ಹಾಂ. ಎಷ್ಟು ಸಾಲು ಎಷ್ಟು ಸಾಲು? ಮೂರು ಸಾಲು ಮಾಡ್ರಲ್ರಿ?
ಮೂರು ಸಾಲು.
ಮೂರು ಸಾಲು. ಹಾಂ ಹಾಂ ಹಾಂ.
ಇದು ಸರ್ ಶುಂಠಿ ಮಾಡಿ ಇದು ರಾಸಾಯನಿಕದಲ್ಲಿ ಮಾಡಿದ್ದೆ ಇದು.
ಇದನ್ನು ಹಾಂ, ಒಟ್ಟು ರಾಸಾಯನಿಕ ಅಂದರೆ ಪೂರ್ತಿ ಫಸ್ಟಿಂದನೂ ಬೀಜೋಪಚಾರದಿಂದನೂ ಎಲ್ಲ ರಾಸಾಯನಿಕನೇ.
ಇದನ್ನು ರಾಸಾಯನಿಕಲ್ಲ ಮಾಡಿದೆ ಇದು. ನೋಡಿ ಸರ್, ಗಿಡವೇ ಬದಲಾವಣೆ.
ಎಸ್ ಎಸ್ ಎಸ್.
ಇದೊಂದು 3 ಸಾಲು ಇದು.
ಹಾಂ ಹಾಂ ಹಾಂ. ಆ ಪ್ಲಾಟ್ ರೀ ಇದು ನಮ್ಮದು. ಈ ದೊಡ್ಡ ದೊಡ್ಡ ಅಡಿಕೆಗೆ ನಮ್ಮದೇ ಮಾಡಿದ್ದು ಪೂರ್ತಿ ಗ್ರೀನ್ ಪ್ಲಾಂಟ್.
ಎಲ್ಲ ಗ್ರೀನ್ ಪ್ಲಾನೆಟಲ್ಲೇ ಮಾಡಿದ್ದು.
ಸ್ಟಾರ್ಟಿಂಗಿಂದ ಗ್ರೀನ್ ಪ್ಲಾಂಟಾಗೆ ಮಾಡಿದ್ರಿ ಇದನ್ನು.
ಸ್ಟಾರ್ಟಿಂಗಿಂದ ಗ್ರೀನ್ ಪ್ಲಾನೆಟು ಇದು.
ಹ್ಞೂ ಹ್ಞೂ ಹ್ಞೂ.
ಸ್ಟಾರ್ಟಿಂಗಿಂದಲೇ ಇದೊಂಚೂರು ಶುಂಠಿ ಅದು ಇದು ಹಾಕ್ಬಿಟ್ಟು, ಸ್ವಲ್ಪ ಆಲೂಗಡ್ಡೆ ಇದೆಲ್ಲ ಹಾಕ್ಬಿಟ್ಟು ಬರೀ ಇದನ್ನೇ ಇದು.
ಹಾಂ ಹಾಂ. ಈಗ ಅದ್ರೊಳಗೆ ಗೌಡ್ರೆ, ಅದ್ರೊಳಗೆ ಅಂದಾಜು ಫಲ ಎಷ್ಟು ಪರ್ಸೆಂಟ್ ಐತ್ರಿ ಅದ್ರಾಗ ಈಗ?
ಹಾಂ ಸರ್, ಇದು ಫಲ ಇಲ್ಲ.
ಅಲ್ಲ, ಅದ್ರಾಗೆ ಅದು ಅದು ಆ ಫಲ ದೊಡ್ಡ ದೊಡ್ಡ ಗಿಡ ಇದು ಇದು ಈ ಕಡೆದು ಎಷ್ಟು ಎಷ್ಟು ಪರ್ಸೆಂಟ್ ಇದೆ ಫಲ?
ಅದನ್ನು ಯಾವುದು ಈ ಕಡೆದ ಸರ್ 90% ಇದೆ, 90% ಇದೆ.
90% ಫಲ ಇದೆ. ಈಗ ಅದು 5 ವರ್ಷ, 5.5 ವರ್ಷಕ್ಕೆ ಬಂತು.
ಅದು ಯಾವುದು ಅಂದರೆ ವ್ಯತ್ಯಾಸ ಆಗಿತ್ತಲ್ಲ ಒಂದೊಂದು ಸಾಯ್ಗುಣಿ, ಅವು ಮಾತ್ರ ಬಂದಿಲ್ಲ.
ಹಾಂ ಹಾಂ ಹಾಂ. ಓಕೆ, ಒಂದೇ ಒಂದೇ ಲೆವೆಲ್ ಇದ್ದಾವೆ.
ಇನ್ನು ಉಳಿದವೆಲ್ಲ ಒಂದು ಬ್ಯಾಚಲ್ಲಿ ಎಲ್ಲ ಬಂದ್ಬಿಟ್ಟಿದ್ದಾವೆ.
5.5 ವರ್ಷಕ್ಕೆ ಅದು ಹೆಚ್ಚು ಕಮ್ಮಿ ಎರಡನೇ ಬೆಳೆ ನಿಮ್ದು ಈಗ ಅದು.
ಹಾಂ, ಅಂದರೆ ಕಳೆದ ಬಾರಿ ಎಲ್ಲವನ್ನೂ ಗಿಡ ಬಿಟ್ಟಿದ್ದು, ಎಲ್ಲವೂ ಬಿಟ್ಟಿರಲಿಲ್ಲ.
ಅದೇ 1 ಕ್ವಿಂಟಲ್ 1 ಕ್ವಿಂಟಲ್ ಬಂದಿತ್ತು.
ಒಂದು ಕ್ವಿಂಟಲ್, ಒಂದೊಂದೂವರೆ ಕ್ವಿಂಟಲ್ ಬಂದಿತ್ತು, 1.5 ಕ್ವಿಂಟಲ್ ಬಂದಿರಬಹುದು.
ಹಾಂ ಹಾಂ ಹಾಂ. ಹ್ಞೂ ರೀ.
ಬಟ್ ಈ ಸರಿ ಮಾತ್ರ ತುಂಬ ಚೆನ್ನಾಗಿ ಬಂತು.
ಹಾಂ, ಈಗ ಈ ಪ್ಲಾಟ್ ಐತಲ್ಲ ಸರ್ ಗೌಡ್ರ, ಇದು ಎಷ್ಟು ವರ್ಷದ್ದು?
ಇದೆಲ್ಲ ಮೂರನೇ ವರ್ಷ ಸರ್, ಇದು ಮೂರನೇ ವರ್ಷ
ಇದು ಮೂರನೇ ವರ್ಷ ಆದ್ರೂ ಗಿಡ ಬೆಳೆದಿಲ್ಲ ನೋಡ್ರಿ.
ಗಿಡ ಡೆವಲಪ್ ಇಲ್ಲ ಇದು.
ಓಹೋ ಹೋ.
ಈಗ ಈ ಸರಿ ಮಾಡ್ತೀನಿ ಸರ್. ಇದು ಒಂದೇ ಹೊಲ ಇದು.
ಸೇಮ್ ಒಂದೇ ಹೊಲ, ಒಂದೇ ಹೊಲ.
ಇಸೆ ಸರ್ವೆನಲ್ಲಿ ವ್ಯತ್ಯಾಸ ಆಯಿತು, ಹಾಗಾಗಿ ಹಾಕೋದನ್ನು ಅದ್ರ ಬೇಸಲ್ಲಿ ಹಾಕಲಿಲ್ಲ ನಾನು, ಬೇರೆ ಬೇಸಲ್ಲಿ ಹಾಕಿದೆ.
ಹ್ಞೂ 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 ಹ್ಞೂ
ಆಮೇಲೆ ಬೇರೆ ಬೇರೆ ಸ್ವಲ್ಪ ಶುಂಠಿ ಅದು ಇದು ಮಾಡ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಅದು ರಾಸಾಯನಿಕಕ್ಕೂ ಆರ್ಗ್ಯಾನಿಕ್ಗೂ ಎಷ್ಟು ವ್ಯತ್ಯಾಸ ಅಂದರೆ ಇಲ್ಲೇ ಗೊತ್ತಾಗೋಗುತ್ತೆ.
ಇಲ್ಲೇ ನಾವೇನು ತೋರ್ಸೋದ ಬೇಡ ನೋಡ್ರಿ, ಎಲ್ಲ ಕ್ಲಿಯರ್ ತೋರಿಸುತ್ತೆ ಪಿಕ್ಚರ್ ಇಲ್ಲೇ.
ಹೌದು ಸರ್, ಹೌದು, ಹೊಲನೇ ಬದಲಾವಣೆ ಆಗಿದೆ ಸರ್ ಅದು.
ಎಷ್ಟು ಡಿಫ್ರೆನ್ಸ್ ಐತೆ ನೋಡ್ರಿ, ಹೊಲನ ಬದಲೇ ಐತೆ ಅದು. ಹ್ಞೂ. ಆಮೇಲೆ ಆ ಗಿಡ ಹೋಗೋಂಥ ಗಿಡ ಬದುಕ್ಯಂತಲ್ಲಿ.
ಬದುಕೈತೆ ಸರ್ ಅದು.
ಹ್ಞೂ, ನೀವು ಹೋಗಿ ಹೊಕ್ಕ ತಿಂತಿದ್ರಲ್ಲ ಅದು ಅಂಥ ಗಿಡ ಬದುಕ್ಯಂತು.
ಹೌದು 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 ಹೌದು, ಬದುಕಿ ಹೇಳ್ತಾ. ಆಮೇಲೆ ಮುಖ್ಯವಾಗಿ ಸರ್, ನಮ್ಮ ಅಡಿಕೆ ತೋಟಕ್ಕೆ ಎಂಥ ಸಿಪೇಜ್ ವಾಟರ್ ಜಾಗದಲ್ಲಿ ನಾವು ಡ್ರೈನೇಜ್ ಮುಖ್ಯ ಸರ್, ಅದು ಮೇಯ್ನ್ ಡ್ರೈನೇಜ್ ಮುಖ್ಯ.
ಹ್ಞೂ ಹ್ಞೂ. ಹಾಂ, ಡ್ರೈನೇಜು ಡ್ರೈನೇಜ್ ಯಾಕೆಂದ್ರೆ ನಿಮ್ದಿಲ್ಲಿ ಇದು ಎತ್ತಿನ ಹೊಳೆ ಚಾನಲ್ ಇದು.
ಎತ್ತಿನೊಳೆ ಚಾನಲ್ ಇದೆ. ಹೌದು ಸರ್, ಎತ್ತಿನೊಳೆ ಚಾನಲು.
ಈ ಹೊಳೆ ಚಾನಲದ್ದು ನೀರು ಪೂರ್ತಿ ನಿಮ್ಮ ಹೊಲದ ಮೇಲೆ ಬರ್ಬೇಕಿಲ್ಲಿ.
ಹೌದು, ಇಲ್ಲೇ ಸಿಪೇಜ್ ಆಗಿದ್ದು ಕೆಳಗಡೆನೇ ಆ ಕಡೆ ಹೋಗಬೇಕು.
ಈ ಬೋರ್ ನಿಮ್ದ್ರೆ?
ಹಾಂ, ಬೋರ್ ಇದು ನಮ್ಮದೇ ಸರ್.
ಓ, ಏರಿ ಮೇಲೆ ಬಂದ್ಬಿಡತ್ತಾ ಇದು?
ಏರಿ ಮೇಲೆ ಇನ್ನೊಂದು ಸೈಡಲ್ಲಿ ಇದೆ ಅಲ್ಲಿ, ಇನ್ನೊಂದು ಆ ಕಡೆ
ಹಾಂ ಹಾಂ ಹಾಂ. ಮತ್ತು ಇವು ಹೆಂಗೆ ರೀ ಈಗ ನಾಳೆ ತೆಗಿತಾರ ಅವರು?
ಇಲ್ಲ, ನಾವು ತೆಗ್ಲಿಕ್ಕೆ ಬಿಟ್ಟಿಲ್ಲ ನಾವು.
ಹಾಂ, ಹೌದ್ರಾ?
ಹ್ಞೂ, ದಾರಿ ಆ ಕಡೆ ಹೋಗ್ತಾರೆ.
ಮತ್ತು ಈಗ ದಾರಿಗೆ ಅಡ್ಡಾಡಕ್ಕೆ ಮಾಡಕ್ಕೆ?
ದಾರಿ ಇದು ಸರ್ವಿಸ್ ರೋಡಲ್ಲ, ಬಟ್ ಆ ಕಡೆ ಸರ್ವಿಸ್ ರೋಡು.
ಓ ಹೌದ್ರಾ?
ಹ್ಞೂ, ಇದೆ ಇಲ್ಲ ಇಲ್ಲ, ಇದೇನು ತೊಂದರೆ ಆಗಲ್ಲ ಅವರಿಗೆ, ಇದೇನು ತೊಂದರೆ ಆಗಲ್ಲ.
ಅಂದ್ರೆ ಇದೇನು ನಿಮಗೆ ತೊಂದರೆ ಮಾಡಲ್ಲ? ಹ್ಞೂ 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 ಹ್ಞೂ. ಓ, ಇದು ಹಾಂ ಹಾಂ ಹಾಂ.
ಹಾಗಾಗಿ ಉಳಿಸ್ಕೊಂಡಿದ್ದೀವಿ. ಅದು ಆ ಕಡೆ ಇನ್ನೊಂದು ಸೈಡಲ್ಲಿ ಇದೆ, ಅಲ್ಲೂ ಉಳಿಸ್ಕೊಂಡಿದ್ದೀವಿ.
ಅಂದ್ರೆ ನಿಮ್ಮ ಹೊಲದಾಗ ಐತಿದ್ದು ಮೊದಲು ಬೋರು, ಅದನ್ನ ಮೇಲೆ ತೊಗೊಂಡ್ರೆ ಮತ್ತೀಗ?
ಹಾಂ, ಹೊಲದಲ್ಲಿ ಇತ್ತದು. ಅದನ್ನು ಮೇಕೆ ಕೇಸಿಂಗ್ ಹಾಕಿ ಮೇಕೆ ತೊಗೊಂಡ್ವಿ.
ಓ ಸರಿ.
ಹ್ಞೂ, ಇಲ್ಲಿ ಅಲ್ಲಿ 3 ಬೋರ್ ಇದೆ, ಆ ಕಡೆ ಒಂದಿದೆ, ಇದೊಂದಿದೆ, ಅಲ್ಲೊಂದಿದೆ.
ಭಾಳ ಇಂಪಾರ್ಟೆಂಟು. ಹ್ಞೂ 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 ಗೌಡ್ರೆ, ಇದು ಇರೋದು ನಿಮಗೆ ಹಾಸನ ಜಿಲ್ಲೆ ಅಲ್ರಿ?
ಅಲ್ಲಿ 3 ಬೋರ್ ಇದೆ ಇದು.
ಇದು ಹಾಸನ ಜಿಲ್ಲೆ, ಬೇಲೂರು ತಾಲೂಕು.
ಸರ್, ಹಾಸನ ಜಿಲ್ಲೆ, ಬೇಲೂರು ತಾಲೂಕು, ಮಾದೇಲಿ ಹೋಬಳಿ.
ಹ್ಞೂ ಹ್ಞೂ ಗೌಡ್ರು, ಕೃಷ್ಣೇಗೌಡ್ರದ್ದು. ಸರಿ, ಈಗ ಪೂರ್ಣ ಪ್ರಮಾಣದ ವಿಡಿಯೋದಲ್ಲೇ ನಾನು ದೊಡ್ಡ ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೇನೆ.
ಹಾಂ,
ರೈತರು ಅಬ್ಸರ್ವ್ ಮಾಡ್ಬೇಕಾಯ್ತು. ಇಲ್ಲಿ ಲೆಫ್ಟ್ ಸೈಡ್ ಏನು ತೋರಿಸ್ತಾ ಇದ್ದಾನೆ, ಇದು ಕೆಮಿಕಲ್ ಬೇಸಲ್ಲಿ ಮಾಡಿದಂಥದ್ದು ಶುಂಠಿ.
ಇದೊಂದು ಸಣ್ಣ ಸೊಸೆ 3 ಸಾಲ ಏನಿದೆ ಇದು, ಇದು ಕೆಮಿಕಲ್ ಬೇಸ್ ಇದು.
ಹಾಂ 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 ಇದು ಸಣ್ಣ ಗಿಡ ಇದೆಯಲ್ಲ, 3 ಸಾಲು, ಇದು ಮಾತ್ರ ಕೆಮಿಕಲಲ್ಲಿ ಮಾಡಿದ್ದು.
ಹೌದು,
ಅಂದರೆ ರಾಸಾಯನಿಕಲ್ಲೇ ಪೂರ್ತಿ ಶುಂಠಿ ಮಾಡಿದರು. ಅದೇ ಆ ಕಡೆ ಪ್ಲೋಟ ಇದೆಯಲ್ಲ, ಇದು ಪೂರ್ತಿ ಆರ್ಗ್ಯಾನಿಕ್. ನಮ್ಮ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಸ್ಟಾರ್ಟಿಂಗಿಂದ ಸಸಿಯಿಂದನೇ ಮಾಡಿಸಿದ್ದು.
ಮಾಡಿಸಿದ್ದದು
ಶುಂಠಿ ಮಾಡಿದರು. ಆ ಶುಂಠಿಯಿಂದ ಪೂರ್ತಿ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸ್ಕೊಂತ ಬಂದಾರೆ ಇಲ್ಲಿ ತನಕ. ಇದು ಕೆಮಿಕಲ್ ಮಾಡಿದ್ದಾರೆ, ಇಷ್ಟೇ ವ್ಯತ್ಯಾಸ. ಇದು 3 ವರ್ಷ ಆಗಿದೆ, ಅದು 5 ವರ್ಷ 5 ತಿಂಗಳಾಗಿದೆ.
5 ತಿಂಗಳಾಗಿದೆ
ಇವತ್ತು ಅದು 5 ವರ್ಷ 5 ತಿಂಗಳಿಗೆ ಆಲ್ರೆಡಿ ಎರಡನೇ ಬೆಳೆ ಬೆಳೀತಾ ಐತಿ. ಈಗ ಆಲ್ರೆಡಿ ಈ ವರ್ಷದ ಬೆಳೆ ಒಳಗೆ ಒಂದು 25-30 ಕ್ವಿಂಟಲ್ ಅಡಿಕೆ ಅಂದಾಜು ಮಾಡ್ತಾ ಇದಾರೆ. ಈಗ ಆಲ್ರೆಡಿ ಅಷ್ಟೊಂದು ಅಡಿಕೆ ಬರ್ತಾ ಇದೆ. ಎಷ್ಟು ಗಿಡ ರೀ ಗೌಡ್ರೆ ಇದು? ಅದು ದೊಡ್ಡದು 350
ಸರ್. ಅದು ದೊಡ್ಡದೊಂದು 350 ಗಿಡ, 350ರಲ್ಲಿ ಒಂದು 50 ಬಿಡಿ, ಈ ಸೊಸೆ ಅದು ಇದು ಸ್ವಲ್ಪ ಸಾಯ್ಗುಣ ಇದೆಲ್ಲ ಇರುತ್ತೆ.
50 ಬಿಟ್ಟರು. ಹಾಂ ಹಾಂ ಸಣ್ಣ. ಓಕೆ ಓಕೆ ಹಾಂ ಹಾಂ 300 ಗಿಡ ಕಾಯಿ ಬಿಟ್ಟಾವ ಆಲ್ರೆಡಿ.
ಒಂದು 300 ಗಿಡ ಇಟ್ಕೋಬೋದು. 300 ಗಿಡದಲ್ಲಿ ಇದೇ ಮೊದಲೇ ಫಸ್ಲು ಅಂತ ಹೇಳ್ಕೋಬೇಕು. ಕಳೆದ ಸಾರಿ ಬರೀ 1 ಕ್ವಿಂಟಾಲ್ ಸಿಕ್ಕಿತ್ತು, ಅದನ್ನು ಎಲ್ಲೆಲ್ಲ ಒಂದೊಂದು ಮರ ಬಿಟ್ಟಿತ್ತು, ಅದು ಲೆಕ್ಕ ಅಲ್ಲ.
ಹೌದು ಹೌದು. ಹಾಂ,
ಈ ಸರಿ ಚೆನ್ನಾಗಿ ಬಿಟ್ಟಿದ್ದಾವೆ ಸರ್, ತೊಂದರೆ ಇಲ್ಲ, ಚೆನ್ನಾಗಿ ಬಿಟ್ಟಿದ್ದಾವೆ.
ಅದರಲ್ಲೂ ಇಷ್ಟು ಕಾಯಿ ಬಿಟ್ಟದ್ರಿಂದ ಈಗ ಆಲ್ರೆಡಿ 10-10 kg ಬಂದಂಗೆ ಆಯಿತು.
ಹೌದು, ಬಂದಂಗಾಯ್ತು.
30 ಕ್ವಿಂಟಲ್ ಬಂದರೆ 10 kg ಆಗಿ ಹೋಯ್ತು ನಿಮ್ದು ಈಗ.
ಹೌದು, 10 kg ಆದಂಗೆ ಆಗೋಯ್ತು.
ನಾವು ಇನ್ನೂ ಸ್ಟಾರ್ಟಿಂಗ್ ಇದು.
ಸ್ಟಾರ್ಟಿಂಗ್ ಇದು, ಸ್ಟಾರ್ಟಿಂಗು.
ಹಾಂ, ಮುಂದೆ ಗಿಡದ ಆರೋಗ್ಯ ನೋಡಿದ್ರೆ, ಈ ಬೆಳವಣಿಗೆ ನೋಡಿದರೆ ಗೌಡ್ರ, ಇದು ಹೆಚ್ಚು ಕಡಿಮೆ ನಾವೇನು ಈಗ ಆಲ್ರೆಡಿ ಕೆಲವೊಂದು ಗಿಡದಲ್ಲಿ ನೋಡಿದ್ವಿ ನಾವು ಆಗಲೇ, ಇಲ್ಲಿ ಒಂದು ಗೊನೆ ಬಿಟ್ಟಿತ್ತಲ್ಲ ಅದು.
ಹೌದು. ಇಲ್ಲ ನಾ ಸರ್ ಮುಂದಿನ ವರ್ಷಕ್ಕೆ ಸರ್ ಕೆಲವರು 30 kg ಇರೋ ಗಿಡನೂ ಇದೆ.
ಹಾಂ, ಇಲ್ಲಿ ನಾನು ಜೂಮ್ ಮಾಡ್ತದ ನೋಡ್ರಿ, ಈ ಗಿಡದಲ್ಲೇ ಒಂದು 30 kg ಮೇಲೆ ಕಾಯಿ ಐತೆ ರೀ.
ಹೌದು ಸರ್, ಅದು 30 kg ಇದೆ ಸರ್ ಅದು.
30 kg ಮೇಲಿದೆ ಕಾಯಿ ಅದು.
ಹೌದು ಸರ್, ಹೌದು, ಅಂದಾಗ ಗಿಡನೂ ಇದೆ ಅಲ್ಲಿ.
ಅಂತಹ ಕಾಯಿ ಬಿಟ್ಟಂಥ ಗಿಡ ಇಲ್ಲೇ ಇದ್ದಾವೆ. ಅಂಥದ್ರಾಗ ಮುಂದೆ ಇನ್ನೂ ಚೆನ್ನಾಗಿ ಬೆಳೆ ಬರುತ್ತೆ ಅನಿಸುತ್ತೆ.
ಹೌದು,
ನೋಡೋಣ ನಾನು ನೆಕ್ಸ್ಟ್.
ಅದು ಕಳೆದ ಸಾರಿ ಬಿಟ್ಟಿತ್ತು ಸರ್, ಒಂದೊಂದು ಒಂದು ಒಂದು ಎರಡು ಗೊನೆ ಬಿಟ್ಟಿತ್ತು ಸುಮಾರು ಅದು.
ಓ, ಅದು ಈ ಸರಿ ಜಾಸ್ತಿ ಆಗೈತೆ.
ಈ ಸರಿ ಜಾಸ್ತಿ ಬಿಟ್ಟಿದೆ ಅದು.
ಹಾಂ ಹಾಂ, ಆದರೆ ಈ ಸರಿ 90% ಫಲ ಬಂದಿದ್ದಾವೆ.
ಬಂದಿದೆ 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 ಬಂದಿದೆ.
ಮುಂದೆ ಇನ್ನೂ ಚೆನ್ನಾಗಾಗ್ತದೆ.
ಬಹುಶಃ ಅದ್ರ ಪ್ರಕಾರ ಅದು ಕಳೆದ ಬಾರಿ ಬಿಟ್ಟಿತ್ತು, ಈ ಸರಿ ಜಾಸ್ತಿ ಬಂದಿದೆ.
ಹ್ಞೂ ಹ್ಞೂ ಓಕೆ.
ಅದನ್ನು ನೋಡೋ ಪ್ರಕಾರ ಇದು ಮುಂದಿನ ವರ್ಷಕ್ಕೆ ಇವೆಲ್ಲ ಜಾಸ್ತಿ ಆಗ್ತವೆ ಅಂತ ನನ್ನ ಅಭಿಪ್ರಾಯ.
ಇನ್ನೂ ಆಟೋಮೆಟಿಕ್ ರೀ, ಆಟೋಮೆಟಿಕ್ ಅದು ವಯಸ್ಸಿಗೆ ಬರ್ಬೇಕಲ್ಲ, ಗಿಡದ ವಯಸ್ಸು ಅನುಗುಣವಾಗಿ ಪ್ರೌಢಾವಸ್ಥೆ ಬಂದಾಗ.
ಹಾಂ, ಹೌದು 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 ಹೌದು. ಈಗ ಮೊದಲನೇ ವರ್ಷಕ್ಕೆ ಇಷ್ಟು ಬಂದಿದೆ ಅಂದಮೇಲೆ ಬಹುಶಃ ಮುಂದಿನ ವರ್ಷಕ್ಕೆ ಚೆನ್ನಾಗಿ ಬರುತ್ತೆ ಇದು ಹೆಚ್ಚು ಕಡಿಮೆ ಗಿಡ.
ಹೌದೌದು. Okay okay okay, thank you.